Hi friends, welcome back to my YouTube channel. ಹೇಳಿದ್ನಲ್ವಾ ನಮ್ಮ ಅತ್ತೆ ಮೊಮ್ಮಗಳದ್ದು ಮದುವೆ ಇದೆ ಅಂತ, ಅದಕ್ಕೆ ಬಂದಿದ್ವಿ. ಇದು ಲಗ್ನ ಕಟ್ಸೋಕೆ ಬಂದಿದ್ದಾರೆ. ಮೊದಲೇ ಕಟ್ಟಿಸ್ಬೇಕಾಗಿತ್ತು, ಬೇಗ ಬಂದಿದ್ದಾರೆ ಅಂತ ಹೇಳಿ ಕಟ್ಟಿಸ್ಕೊಂಡಿದ್ದಾರೆ. ಗಂಡಿನ ಕಡೆಯವ್ರು ಬೇಗ ಬಂದಿದ್ದಾರೆ, ಹೆಣ್ಣಿನ ಕಡೆಯವ್ರು ನಾವು ಲೇಟಾಗಿ ಬಂದ್ವಿ. ಇನ್ನೂ ಗಂಡೇ ಕರ್ಕೊಬಂದಿಲ್ಲ. ಹಾಗೆ 6 o'clock ಆಯಿತು. ಇವರು ನಮ್ಮ ಅಕ್ಕ ಇವರು 5 ಜನ ನಮ್ಮ ಅತ್ತೆದಿರು, ನಮ್ಮ ಅಪ್ಪನ ಸ್ವಂತ ಅಕ್ಕ ತಂಗಿದಿರು.
ಇಲ್ಲಿದ್ದಾರಲ್ಲ,
ಇವರು ಸ್ವಂತ ನಮ್ಮ ಅಮ್ಮನ ತಮ್ಮ. ನಾನೆಲ್ಲ ನನ್ನ ಮಗಳು ಕಂಡಿಲ್ಲ ಅಂತ ಮಾತಾಡ್ಸ್ಕೊಂಡು ಹೋಗಿ ಬಂದಿದ್ದಾನೆ. ಮತ್ತು ಫ್ರೆಂಡ್ಸ್, ನಮ್ಮ ಅತ್ತೆದಿರೆಲ್ಲ ಜೊತೆ ಸೇರಿ ಬಹಳ ದಿನನೇ ಆಗಿತ್ತು. ಕೆಲವೊಬ್ಬರೆಲ್ಲ ಹೋಗ್ತೀನಿ ಅಂದರು. ನಾನು ಹಿರಜ್ಜಿಯಿಂದ ಇವ್ರನ್ನ ಮತ್ತು ಅವ್ರನ್ನ ಅತ್ತೆದಿರನ್ನ ಇಬ್ಬರನ್ನ ಇರಿಸ್ಕೊಂಡೆ. ಇವ್ರ ಮೊಮ್ಮಗಳದ್ದೇ ಮದುವೆ, ಮತ್ತು ಅವರು ನಮ್ಮ ಅತ್ತೆನೇ ಆಗಬೇಕು, ಅವ್ರ ಕೊನೆಯವರು. ಇವರಿಬ್ರದ್ದು ಒಂದೇ ಹತ್ರ ಊರು, ಒಂದೇ ಊರಿಗೆ ಕೊಟ್ಟಿರೋದು. ಹಾಗಾಗಿ ಇವ್ರನ್ನ ಇರಿಸ್ಕೊಂಡೆ. ಎಲ್ಲರೂ ಇದ್ರೆ ಎಷ್ಟು ಚಂದ ಅಲ್ಲ. ಇವರು ನಮ್ಮ ಮಾವ, ನಮ್ಮ ಅಜ್ಜಿ ಇದ್ದಾರಲ್ಲ ಇಲ್ಲಿ ಹಿಂದೆ ಕುಂತಿದ್ದಾರಲ್ಲ, ಮತ್ತೆ ಅವರ ಮಗ ಕಾಳೇರಿ ಅವರು. ಈ ನಮ್ಮ ಅತ್ತೆದಿರ್ನೆಲ್ಲ ಒಟ್ಟಿಗೆ ನೋಡಿ ಬಹಳ ದಿನನೇ ಆಗ್ಬಿಟ್ಟಿತ್ತು ಬಿಡು. ನಮ್ಮ ಚಿಕ್ಕಪ್ಪನ ಮದುವೆಲಿ ನೋಡಿದ್ದು, ಹಾಗೆ ಮೇ ಬಿ ಒಂದು 17 ವರ್ಷ ಆಗೈತೆ ಅವ್ರನ್ನೆಲ್ಲ ನೋಡಿ. ಭಾಳ ಖುಷಿ ಆಯಿತು, ಎಲ್ಲರನ್ನೂ ಇರಿಸ್ಕೊಂಡಿದ್ದೆ, ಎಲ್ಲರೂ ಇದ್ರು ಒಟ್ಟಿಗೆ.
ಫ್ರೆಂಡ್ಸ್.
ನಾನು ನಮ್ಮಮ್ಮ ನಮ್ಮ ಅಜ್ಜಿ ಇವಾಗ ಊಟಕ್ಕೆ ಬಂದ್ವಿ. ಊಟ ಎಲ್ಲ ಮುಗಿಸ್ಕೊಂಡು ಹೋದ್ವಿ. ಇನ್ನು ಅಕ್ಕ ಅವರೆಲ್ಲ ಅಲ್ಲೇ ಕುಂತಿದ್ರು ನೋಡಿ. ಇವರಿಬ್ಬರು ಬನ್ನಿ ಅಂದರೆ ಬರಲಿಲ್ಲ, ಬಾ ಬಾ ಅಂತ ಎಷ್ಟು ಕರೆದು ಬರಲಿಲ್ಲ ಫ್ರೆಂಡ್ಸ್. ಅದಕ್ಕೆ ನಾನು ಊಟ ಮಾಡ್ಕೊಬಂದೆ. ಇವಾಗ ನಮ್ಗೆ ಬಿಟ್ಟೋಗಿದ್ದಾರೆ ಅಂತ ಅವರಿಬ್ಬರು ಕಂಪ್ಲೇಂಟ್ ಮಾಡ್ತಾವ್ರೆ. ಇವ್ರು ರೆಡಿ ಆಗೋಷ್ಟರಲ್ಲಿ 0.75% ಇದು ರಿಸೆಪ್ಷನ್ನೇ ಮುಗ್ದೋಗೈತೆ. ಇಲ್ಲಿ ಕೂತಿದ್ದಾಳೆ ಇವಾಗ ಅಕ್ಕ ಭಾಗ್ಯ ಅಕ್ಕ, ಬಂದವ್ರು ಹೋದವ್ರನ್ನೇ ಮಾತಾಡ್ಸ್ಕೊಂಡು ಕೂತ್ಕೊಂಬಿಟ್ಲು, ಬರಲಿಲ್ಲ. ಅವನು ಅವ್ರ ಅಮ್ಮನ ಬಿಟ್ಟು ಬರಲಿಲ್ಲ. ಇವರಿಬ್ಬರು ರೆಡಿ ಆಗೋದ್ರಲ್ಲಿ ದಿನ ಕಳೆದ್ಬಿಟ್ರು. ಮತ್ತು ನಾನು ಏನು ಮಾಡಬೇಕು, ನನಗೆ ಹೊಟ್ಟೆ ಹಸಿತಾಯಿತ್ತು. ಇವ್ರು ಮುಗ್ದಿದ್ದಾಗ್ಲಿಲ್ವಲ್ಲ, ಇನ್ನೇನು ರೆಡಿ ಮಾಡಿಸ್ಕೊಂಡ್ರು ವೇಸ್ಟೇ, ಹಾಗೆ 10:30 ಆಯ್ತಲ್ಲ ಅಂತ ಹೇಳ್ಬಿಟ್ಟು ನಾನೇ ಹೇರ್ ಸ್ಟೈಲ್ನ 9:30ಗೆ ಮಾಡಿಕೊಂಡೆ. ನೋಡಿ ಫ್ರೆಂಡ್ಸ್, 6 ಗಂಟೆಗೆ ಸ್ಟಾರ್ಟ್ ಮಾಡಿದ್ದು, 9:45 ಆದರೂ ಇವ್ರದ್ದು ರೆಡಿಯಾಗಿ ಆಮೇಲೆ ಹೋಗಿದ್ದಾರೆ ಅವರು ಪಾರ್ಲರವರು. ಅಂದರೆ ನೀವೇ ಲೆಕ್ಕ ಹಾಕಿ ಇವ್ರು ಇನ್ನೆಷ್ಟು ಮಟ್ಟಿಗೆ ರೆಡಿಯಾಗಿದ್ದಾರೆ ಅಂತ. 4-5 ಜನ ರೂಮಲ್ಲಿ ಸೇರ್ಕೊಂಡು ರೆಡಿನೇ ಆಗಲಿಲ್ಲ. ನನ್ನ ಮಗಳು ನೋಡಿ ಫ್ರೆಂಡ್ಸ್ ಹೆಂಗೆ ಆಟ ಆಡ್ತಿದ್ದಾಳೆ ಇವಾಗ. ಆವಾಗಿಂದ ಆಟ ಆಡ್ತಾ ಇರಲಿಲ್ಲ ನನ್ನ ಹತ್ರ. ಅವಳಿಗೊಟ್ಟು ಫ್ರಾಕು ಅಂಥವಂತ ಇರ್ಬೋದು, ಬರೀ ಚಡ್ಡಿ ಬನೀನು ಅಂಥವಿದ್ದರೆ ಮಾತ್ರ ಹಾಕಂತಾಳೆ. ಅವ್ನು ಬಂದು ಹೇಳ್ತಿದ್ದಾನೆ, ನನ್ನ ಊಟಕ್ಕೆ ಕರೀಲಿಲ್ಲ ಅಕ್ಕ ಅಂತ. ಇವನು ಇವ್ರ ಅಮ್ಮನ ಜೊತೆ ಸುತ್ತಾಡ್ಕೊಂಡು ಅವ್ರಿವ್ರು ಮಾತಾಡ್ಸ್ಕೊಂಡಿದ್ದ, ಎಲ್ಲಿ ಬರ್ತಾನೆ ನೋಡಿ. ಮತ್ತೆ ಈ ಬಟ್ಟೆ ಇಕ್ಕೊಬಂದೆ, ಅವಳಿಗಿಷ್ಟ ಇಲ್ಲ, ನನ್ನ ಮೇಲೆ ಬೇಜಾರು ಮಾಡ್ಕೊಂಡು ಕೂತಿದ್ದಾಳೆ. ಅದಕ್ಕೆ ಈ ಬಟ್ಟೆನ ತೆಗ್ದಾಕ್ಬಿಟ್ಟು ಬೇರೆ ಬಟ್ಟೆ ಚೇಂಜ್ ಮಾಡ್ಕೊಂಬರ್ತೀನಿ ಅವಳಿಗೆ.
ನಮ್ಮ ಅಜ್ಜಿನೂ ಇವರಿಬ್ಬರು ಒಂದು ಸ್ವಲ್ಪ ದಿವಸ ಮಾತಾಡ್ತಿರ್ಲಿಲ್ಲ. ನನ್ನ ಮದುವೆ ಆದಮೇಲೆ ಅಜ್ಜಿ, ಈ ಕಾಳೇರಿ ಅಜ್ಜಿ ಬಂದು ಹೋಗೋದು ಮಾಡಿ ಅವರಿಬ್ಬರು ಚೆನ್ನಾಗಾದರು. ನೋಡಿ, ನನ್ನ ಮಗಳಿಗೆ ಇವರೆಲ್ಲ ಇದ್ದರೆ ನನ್ನ ಮರ್ತೇ ಬಿಡ್ತಾಳೆ. ನೋಡಿ, ಬಟ್ಟೆ ತೆಗ್ದಾಕಿದ ತಕ್ಷಣ ಒಂದು ಪ್ಯಾಂಟನ್ನು ಶರ್ಟ್ ಇಟ್ಕೊಂಡು ಆರಾಮಾಗಿ ಆಟ ಆಡ್ತಾಳೆ. ಅವರಿಬ್ಬರು ಇದ್ಬಿಟ್ರೆ ನಮ್ಮ ಅಕ್ಕನ ಮಕ್ಕಳು, ಇವಳಿಗೆ ಇನ್ನೇನು ಬೇಡ, ಒಟ್ಟು ಅವಳಿಗೆ ಮಕ್ಕಳಿರಬೇಕು. ನನ್ನಂತೂ ದಿನ ಏರವಳ್ಳಿ ಕ್ರಾಸ್ನ 2 ರೌಂಡ್ ಓಡಿಸ್ತಾಳೆ. ಅಕ್ಕಪಕ್ಕದ ಮನೆಯವರೆಲ್ಲ ಹೇಳ್ತಾರೆ, ನೀವು ಅವ್ವ ಮಗಳು ಮನೆ ಖಾಲಿ ಮಾಡ್ಕೊಂಡು ಹೋಗ್ಬಿಡ್ರಿ, ನಿನ್ನ ಮಗಳು ಅಳೋದನ್ನ ನಮ್ಮ ಕೈಲಿ ಕೇಳಿಸ್ಕೊಳಕ್ಕಾಗಲ್ಲ ಅಂತ. ಅವ್ರ ಅಪ್ಪನ ಹತ್ರ ಮುಖ ಚೆನ್ನಾಗಿ ತೊಳಸ್ಕೊಂತಾಳೆ, ಸ್ನಾನ ಮಾಡಿಸ್ಕೊಂತಾಳೆ. ನನ್ನ ಹತ್ರ ಅಂತೂ ಬಿಲ್ಡಿಂಗವರೆಲ್ಲ ಬಂದು ಏನಾಯ್ತು ಮಗಿಗೆ ಅನ್ನೋ ಕೇಳಂಗೆ ಅಳ್ತಾಳೆ. ಮತ್ತು ಒಟ್ಟು ಅವಳಿಗೆ ಮಕ್ಕಳಿರಬೇಕು ಅವಳಿಗೆ ಆಟ ಆಡೋಕ್ಕೆ. ಬಾಯ್, ಮತ್ತೊಂದು ವ್ಲಾಗ್ ಜೊತೆ.